ಎಲ್ಲರಿಗೂ. ನಾವು ಈ ಪ್ರೆಸ್ ಮೀಟ್ ಮಾಡಿದ ಉದ್ದೇಶ ಏನಂದರೆ, ನಾವು ಒಂದು ಡಾಕ್ಯುಮೆಂಟ್ರಿ ಮಾಡಿದ್ವಿ ಆಗುಂಬಾಪುರ ಅಂತ. ಇದು ಆಗುಂಬೆಯ ಅಲ್ಲಿನ ಜನ, ಕಲ್ಚರ್ ಮತ್ತು ಅಗ್ರಿಕಲ್ಚರ್ ಪ್ರಾಕ್ಟೀಸಸ್ ಮತ್ತು ವೈಲ್ಡ್ ಲೈಫ್ ಹೇಗೆ ಅವ್ರು ಹೊಂದಾಣಿಕೆ ಮಾಡಿಕೊಂಡು ಸಾಗಿಸ್ತಾ ಇದ್ದಾರೆ ಜೀವನ ಅನ್ನೋದಕ್ಕೆ ನಾವು ಇದು ಪ್ರೆಸ್ ಮೀಟ್ ಮಾಡೋದು. ಸೊ ನಾವು ಇದ್ರ ಬಗ್ಗೆ ಒಂದು ಪ್ರೀಮಿಯರ್ ಮಾಡ್ತಾ ಇದ್ದೀವಿ ಶನಿವಾರ 20ನೇ ತಾರೀಕು. ಆವತ್ತು ಸೇಂಟ್ ಪಾಲ್ಸ್ ಕಾಲೇಜ್ ಆಡಿಟೋರಿಯಮಲ್ಲಿ ಎಲ್ಲರೂ ಬರಬೇಕು, ನೋಡಬೇಕು. ಅದರಿಂದ ತುಂಬ ಕಲಿಯೋ ಅಂಥದ್ದಿದೆ. ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಎಲ್ಲರೂ ಇದರಿಂದ ಕಲಿಬೇಕು, ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಉದ್ದೇಶದಿಂದ ನಾವು ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಬನ್ನಿ ಎಲ್ಲರೂ.
ಏನಿದೆ ಸರ್ ಥೀಮ್ ನಿಮ್ಮ ಡಾಕ್ಯುಮೆಂಟ್ರಿಗೆ?
ಈ ಡಾಕ್ಯುಮೆಂಟ್ರಿ ಥೀಮ್ ಬಂದು ಕಲ್ಚರ್, ಅಲ್ಲಿ ಆಗುಂಬೆ, ಇಲ್ಲಿ ಬೆಂಗಳೂರು ಮತ್ತು ಆಗುಂಬೆ ಡಿಫ್ರೆನ್ಸ್, ಮಲೆನಾಡು ಡಿಫ್ರೆನ್ಸ್ ಏನು, ಇಲ್ಲಿನ ಜನ ಹೇಗೆ ಬ್ಯುಸಿ ಇರ್ತಾರೆ, ಅಲ್ಲಿನ ಜನ ಹೇಗೆ ಅವರ ಜೀವನದಲ್ಲಿ ನೇಚರ್ ಜೊತೆ ಹೊಂದ್ಕೊಂಡು ಹೋಗ್ತಿದ್ದಾರೆ ಅನ್ನೋ ಥೀಮ್ನ ನಾವು ತೋರಿಸ್ತಾ ಇದೀವಿ. ನೇಚರ್ ಆ್ಯಂಡ್ ವೈಲ್ಡ್ ಲೈಫ್ ಹೇಗೆ ಒಟ್ಟಿಗೆ ನೋಡ್ಕೊಂಡು ಹೋಗ್ತಿದ್ದಾರೆ ಅನ್ನೋದು ನಾವು ತೋರಿಸಿದ್ದೀವಿ ಡಾಕ್ಯುಮೆಂಟ್ರಿಯಲ್ಲಿ.